ಮತ್ತು ಯುದ್ಧ ನಿಲ್ಲಿಸಂದವರು ನಿಲ್ಲಿಸಿದವರು ನಿಲ್ಲಿಸತ್ ರಿಕ್ವೆಸ್ಟ್ ಮಾಡ್ಕೊಂಡವರು ಭಾರತ ದೇಶ ಅಲ್ಲ. ಭಾರತ ದೇಶ ಬಲಿಷ್ಠ ಆಗ್ಯದ. ಇಂಥ ಪಾಕಿಸ್ತಾನಕ್ಕೆ ಸಾಕಷ್ಟು ಸಲ ಪಾಠವನ್ನು ಕಲಿಸ್ಯದ. ಈಗೇನು ಅದನ್ನು ಪಾಠ ಕಲಿಸೋದೇನು ಭಾಳ ಸಮಯ ಬೇಕಾಗಿಲ್ಲ ನಮಗೆ. ಆದ್ರೆ ಬೇರೆ ಬೇರೆ ಕಡೆ ಅವರು ಕಾಲು ಬಿದ್ದು ಪಾಪಿ ಪಾಕಿಸ್ತಾನ ಹೋಗಿ ನಮಗೆ ಯುದ್ಧ ಮಾಡೋಕ್ಕಾಗೋದಿಲ್ಲ, ಯುದ್ಧ ನಿಲ್ಲಿಸತ್ತೆ ಹೇಳಿದವರು ಪಾಕಿಸ್ತಾನದವರು. ಇವತ್ತು ಪಾಕಿಸ್ತಾನದಾಗ ಯುದ್ಧ ನಿಲ್ಲಿಸತ್ತೆ ಹೇಳಿದವರು ಅವರೇ, ಆದರೆ ವಿಜೃಂಭಣೆ ಮಾಡ್ತಾರೆ ಗೆದ್ದಿ ದೇಶದಿಂದ. ಅದು ನಿಜವಾಗಿ ಕೂಡ ಭಾರತ ದೇಶದಲ್ಲೂ ಕೂಡ ನಾವೆಲ್ಲ ಏನು ಕೆಲವೊಂದು ವಿಚಾರವಾದಿಗಳೇನದಾರಲ್ಲ, ಇವತ್ತು ಅವರು ಕೂಡ ತಿಳ್ಕೊಬೇಕು. ಈಗ ಯುದ್ಧ ನಡೆದಂಥ ಸಂದರ್ಭದಲ್ಲಿ ನಾವು ಏನು ಮಾತಾಡಬೇಕು, ಏನು ಮಾತಾಡಬಾರ್ದು, ಬಾಯಿ ಚಪಲಕ್ಕಾಗಿ ಮಾತಾಗಬಾರ್ದು. ಇವತ್ತು ಹಿಂದೆ 71ರ ಕೂಡ ಯುದ್ಧ ಆಯಿತು ಪಾಕಿಸ್ತಾನ ಜೊತೆ. ಅವಾಗಿನ ಒಂದು ಈ ಏನು ಈಗ ಏನು ಮಾತಾಡ್ತಾರಲ್ಲ, ಇಂಥವ್ರ ಮನಸ್ಥಿತಿ ಆಗಿರಲಿಲ್ಲ ಅವಾಗ. ಅದು ದೇಶ ಮೊದಲು ಅಂತಕ್ಕಂಥ ಒಂದು ವಾತಾವರಣ ಇತ್ತು ಅವಾಗ. ಇವತ್ತು ನಾ ಹೆಸರು ಕಾಂಗ್ರೆಸ್ ತೊಗೊಂಡ್ಬಿಡ್ತೀನಿ. ಈಗ ಅವಾಗಿನ ಕಾಂಗ್ರೆಸ್ ಏನಿತ್ತಂದ್ರೆ ದೇಶ ಮೊದಲು ಅಂತಕ್ಕಂಥದ್ದಿತ್ತು. ಈಗಿನ ಕಾಂಗ್ರೆಸ್ನ ಕೆಲವೊಂದು ಮನಸ್ಥಿತಿ ಹೆಂಗಾಗ್ಯಾವ ಅಂದ್ರೆ ಅವ್ರಿಗೆ ಬರೀ ಬಾಯಿನ ಚಪ್ಪಲನ್ನ ಹೆಚ್ಚಾಗೈತಿ. ಅದಕ್ಕೆ ಆ ಬಾಯಿ ಚಪ್ಪಲ ಅವ್ರು ಬಂದ್ ಮಾಡ್ಬೇಕಂತ ಹೇಳಿ ತಮ್ಮ ಕೇಳಕ್ಕೆ ಬರ್ತೇನೆ.